ಡಬುರಿ ದೇವಭೂಮಿ ಗುಡಪಲ್ಲಿ ಗ್ರಾಮ ನವೆಂಬರ್ 1ರಂದು ತುಂಬಾ ವೈಭವವಾಗಿ ಮೂಡಿಬರುವಂತಹ ಈ ಒಂದು ರಾಜ್ಯೋತ್ಸವ ಕಾರ್ಯಕ್ರಮ ಗುಡುಪಲ್ಲಿ ತುಂಬಾ ಸುಪ್ರಸಿದ್ಧ. ಅದಕ್ಕಾಗಿಯೇ ಇಲ್ಲಿನ ಈ ಭಾಗದ ಜನರಿಗೆ ಕನ್ನಡ ಕಾರ್ಯಕ್ರಮಕ್ಕೆ ಹೆಚ್ಚು ಒತ್ತನ್ನು ಕೊಡ್ತಾರೆ. ಕನ್ನಡಕ್ಕಾಗಿ ತನು ಮನ ಧನವನ್ನ ತಾವೆಲ್ಲರೂ ಕೊಡ್ತಾ ಇದ್ದೀರಿ. ಈ ಕಾರ್ಯಕ್ರಮಗಳು ಇಷ್ಟೊಂದು ವೈಭವವಾಗಿ ಮೂಡಿ ಬರ್ಲಿಕ್ಕೆ ಕಾರಣಕರ್ತರು ನೀವೆಲ್ಲರೂ. ಈ ಭಾಗದ ಜನರು ಕನ್ನಡಕ್ಕೆ ಎಷ್ಟು ಶಕ್ತಿವಂತರು ಅನ್ನೋದನ್ನ ತಾವು ಈ ರೀತಿ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರುವ ಮುಖಾಂತರ ತೋರಿಸಿಕೊಟ್ಟಿದ್ದೀರಿ. ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಈ ಭಾಗದಲ್ಲಿ ಮಕ್ಕಳು ಇದುವರೆಗೂ ಕೂಡ ನೋಡಿದಂತ ನಾನು ಭಕ್ತ ಪ್ರಹ್ಲಾದ ನಾಟಕ, ಇದು ದೈವ ಭೂಮಿ, ಇದು ಪುಣ್ಯ ಭೂಮಿ, ಇದು ಯಜ್ಞ ಭೂಮಿ ಅನ್ನೋದು ಸಾಬೀತುಪಡಿಸ್ತು. ಬೇರೆ ವಿಷಯಗಳಲ್ಲಿ ಮಕ್ಕಳನ್ನ ಓದೋದಕ್ಕೆ ಏನಾದ್ರೂ ಹೇಳಿದ್ರೆ ಎಷ್ಟು ಕಷ್ಟಪಟ್ಟು ಅದನ್ನ ಅವರು ಎಕ್ಸಾಮ್ಗಳು ತಯಾರಾಗ್ತಾರೆ. ಆದ್ರೆ ನೋಡಿ, ಈ ಒಂದು ಸಾಹಿತ್ಯ ಎಷ್ಟು ಲೀಲಾಜಾಲವಾಗಿ ಹೇಳಿದ್ರು ಮಕ್ಕಳು ಅಂತ ಹೇಳಿದ್ರೆ, ಸಂಸ್ಕೃತದ ಪದಗಳನ್ನ ಮತ್ತು ಆ ಒಂದು ಎಲ್ಲಿ ಕೂಡ ಒಂದೇ ಒಂದು ಸಣ್ಣದ ಕೂಡ ಸಣ್ಣ ತಪ್ಪು ಕೂಡ ಕಾಣಿಸ್ಲಿಲ್ಲ. ಭಕ್ತ ಪ್ರಹ್ಲಾದ ನಾಟಕದ ಒಂದು ಆ ಒಂದು ನಾಟಕದ ಸಾರಾಂಶ ಮತ್ತು ಪದಗಳು ಮತ್ತು ಆ ಒಂದು ವರ್ಣನೆ ತುಂಬಾ ಚೆನ್ನಾಗಿ ಮಕ್ಕಳ ಬಾಯಲ್ಲಿ ತುಂಬಾ ಲೀಲಾಜಾಲವಾಗಿ ಬಂತು. ಇದು ಪುಣ್ಯಭೂಮಿ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಯಾಕಂತ ಹೇಳಿದ್ರೆ ಎಲ್ಲಾ ಬಾಯಿಗಳಲ್ಲೂ ಆ ರೀತಿ ಬರ್ಬೇಕಂದ್ರೆ ಅದು ಭಾರತದಲ್ಲಿ ಮಾತ್ರ ಸಾಧ್ಯ. ಇಡೀ ಪ್ರಪಂಚದಲ್ಲಿ ಅತಿ ಶ್ರೇಷ್ಠವಾದ ಭೂಮಿ ಭಾರತ. ಭಾರತ ಒಂದು ದೈವ ಭೂಮಿ. ಇಹಾಪರದ ಮೇಲೆ ನಂಬಿಕೆ ಇರ್ತಕ್ಕಂಥವ್ರು ನಾವು. ಮಹಾವಿಷ್ಣುವಿನ ಒಂದು ಅವತಾರ ಮತ್ತು ಆ ಸಾಹಿತ್ಯ ಎಷ್ಟು ಚೆನ್ನಾಗಿ ಮಕ್ಕಳು ಹೇಳಿದ್ರಂದ್ರೆ, ಆ ಕಲಿಸಿದಂತ ಗುರುಗಳಿಗೆ ನಾನು ಅವರ ಪಾದಾಂತ ವಂದನೆಗಳು ಮಾಡ್ತೀನಿ ಆ ಗುರುಗಳಿಗೆ ನಿಜವಾಗ್ಲೂ ಕೂಡ. ಯಾಕಂತ ಹೇಳಿದ್ರೆ ಇಂತಹ ಸಾಹಿತ್ಯ ಇಡೀ ದೇಶಾದ್ಯಂತ ಬರಬೇಕು. ನಮ್ಮ ಭಜನೆಗಳನ್ನ, ನಮ್ಮ ಸಂಸ್ಕೃತಿಯನ್ನ ಇಡೀ ಪ್ರಪಂಚ ಒಪ್ಕೊಂಡಿದೆ. ಪ್ರಪಂಚದಲ್ಲಿರ್ತಕ್ಕಂಥವರೆಲ್ಲರೂ ಕೂಡ ಈ ಭಜನೆಗಳನ್ನ, ಈ ಸಾಹಿತ್ಯವನ್ನು ಒಪ್ಕೊಂಡಿದ್ದಾರೆ ಬೇರೆ ಬೇರೆ ದೇಶಗಳಲ್ಲೆಲ್ಲ ಕೂಡ. ಅಂತ ಒಂದು ದಿವ್ಯ ಪರಂಪರೆಯನ್ನು ಹೊಂದಿರತಕ್ಕಂತ ಗುಡುಪಲ್ಲಿಯಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರನ್ನಾಗಿ ನಮ್ಮ ನಾಗಾನಂದ ಅವರು ಒಂದು ಚರಿತ್ರಾರ್ಹವಾಗಿರ್ತಕ್ಕಂಥ ಕನ್ನಡ ಸಾಹಿತ್ಯ ಪರಿಷತ್ತನ್ನ ಮುಳುಬಾಗಿಲು ಕೋಲಾರ ಜಿಲ್ಲೆ ಕಟ್ಟಿದಂತವ್ರು. ಇದುವರೆಗೂ ಕೂಡ ಮತ್ತೆ ಅಂತ ನಾವು ನೋಡಕ್ ಆಗ್ಲಿಲ್ಲ. ಇದುವರೆಗೂ ಕೂಡ ಸಾಹಿತ್ಯ ಪರಿಷತ್ತು ಈ ಜಿಲ್ಲೆಯಲ್ಲಿ ಏನ್ ಮಾಡ್ತಾ ಇದ್ದು ನಮ್ಗೆ ಗೊತ್ತಿಲ್ಲ. ಆದ್ರೆ ನಾಗಾನಂದ ಅವರ ಕಾಲದಲ್ಲಿ ಜಿಲ್ಲೆಯಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ಮೂಲೆ ಮೂಲೆಯಲ್ಲಿ ಕುಗ್ಗಿದ್ರು, ಎದ್ದು ಸದಾ ಚೈತನ್ಯವಾಗಿ ಕೆಲಸ ಮಾಡಿದಂತ ದಿನಗಳು.
ಅದರಲ್ಲಿ ನಮ್ಮ ಜಯರಾಮ್ ರೆಡ್ಡಿ ಅವ್ರನ್ನ ಇದೇ ಗುಡಿಪಲ್ಲಿ ಗ್ರಾಮದ ನಿವಾಸಿಗಳು, ನೀವಿಷ್ಟುತ್ತ ಕನ್ನಡ ಪ್ರಿಯರು ಅಂತೇಳಿ ಅವ್ರನ್ನೇ ಈ ತಾಲೂಕು ಅಧ್ಯಕ್ಷರನ್ನಾಗಿ ಮಾಡಿ ಅವರ ಕೈಯಿಂದ ಇಡೀ ರಾಜ್ಯಕ್ಕೆ ಕನ್ನಡ ಸಾಹಿತ್ಯ ಪರಿಷತ್ತು ಏನು ಅಂತ ತೋರಿಸ್ಕೊಟ್ಟಂತ ಒಂದು ಜಯರಾಮ್ ರೆಡ್ಡಿ ಅವರು ಮೂಲತಃ ಗುಡುಪಲ್ಲಿ ನಿವಾಸಿಗಳು, ನಿಮ್ಮ ಗ್ರಾಮದವರು. ನಿಮಗೆ ಆ ದೈವ ಶಕ್ತಿ ಇದೆ. ಸಾಹಿತ್ಯ ಪರಿಷತ್ತು ಕೂಡ ನಿಮ್ಮ ಶಕ್ತಿ ಮುಂದಿನ ದಿನಗಳಲ್ಲಿ ಇದೇ ರೀತಿ ಇರಬೇಕು. ಮತ್ತೆ ನಾವು ಸಾಹಿತ್ಯ ಪರಿಷತ್ತನ್ನ ಇಡೀ ರಾಜ್ಯ ನೋಡೋ ರೀತಿಯಲ್ಲಿ ಕಟ್ಟಬೇಕಾಗ್ತದೆ. ಅದಕ್ಕಾಗಿ ಮಕ್ಕಳಲ್ಲಿ ನಾನು ತುಂಬಾ ಈ ಸಂದರ್ಭದಲ್ಲಿ ಪೋಷಕರಲ್ಲಿ, ಮಕ್ಕಳಲ್ಲಿ, ಈ ಭಾಗದ ಎಲ್ಲ ಸಮಸ್ತ ವ್ಯಕ್ತಿಗಳು ಮತ್ತು ರಾಜಕೀಯ ವ್ಯಕ್ತಿಗಳು, ನಮ್ಮ ಸುಬ್ರಹ್ಮಣ್ಯ ರೆಡ್ಡಿ ಇದ್ದಾರೆ, ಆಚಾರ್ಯ ಇದ್ದಾರೆ, ನಾಗಾನಂದ ಅವರು ಇದ್ದಾರೆ, ಇನ್ನ ನಮ್ಮ ತಾಲೂಕಿನ ಸಮಸ್ತ ಕನ್ನಡದ ಒಂದು ಕಟ್ಟಾಳುಗಳು, ಎಲ್ಲಾ ರೀತಿಯಲ್ಲಿ ಕೂಡ ವ್ಯವಸ್ಥಿತವಾಗಿ ಕನ್ನಡವನ್ನು ಕಟ್ಟಿದಂತವರು ಎಲ್ಲರೂ ಕೂಡ ವೇದಿಕೆಯಲ್ಲಿದ್ದಾರೆ. ಎಲ್ಲರನ್ನೂ ಕೂಡ ಸ್ಮರಿಸ್ತಾ, ಅವಕಾಶ ಕಡಿಮೆ ಇದೆ, ಈ ಅವಕಾಶ ಕೊಟ್ಟಿದ್ದಕ್ಕೆ ನಿಮ್ಗೆಲ್ಲರೂ ಕೂಡ ಅಪಾರವಾದ ಧನ್ಯವಾದಗಳು ತಿಳಿಸ್ತಾ, ತಾಯಿ ಕನ್ನಡ ಅಂಬೆಗೆ ಜೈಕಾರವನ್ನು ನೀಡ್ತಾ, ಜೈ ಕನ್ನಡ ಅಂಬೆ, ಜೈ ಭಾರತ ಮಮತೆ.
ಕೊಡ್ತಾರೆ.
ಮೌನಿಕಾ, ರೂಪ.
ರೂಪ, ರಮ್ಯಾ, ಸುಶೀಲಮ್ಮ. ಯಾರಮ್ಮ? ರಂಗೋಲಿ ಸ್ಪರ್ಧೆ. ಸುಚಿತ್ರನಾ? ಸುಶೀಲಮ್ಮ ಯಾರು?
ಮೇಡಮ್, ಮಲ್ಲಿಕಾ ಮೇಡಮ್. ಪಾಪ ಪ್ರೈಸ್ ತಕೊಂಡು ಬೆಳಗಿನಿಂದ ಇದ್ದಾರೆ ಡಿಪಾರ್ಟ್ಮೆಂಟ್ ಅವರು. ಧನ್ಯವಾದಗಳು ಅಬ್ದುಲ್ ಖಾದರ್ನ ನಿಮ್ಗೆ. ಓಕೆ, ನೆಕ್ಸ್ಟ್.
ರಾಜರಿಗೂ ಸೋದರನ ಪರಾಕ್ರಮದ ಮುಂದೆ ನಿಲ್ಲದೆ ದಾಸರಾಗಿದ್ದಾರೆ ಪ್ರಭು.
ಬಲೆ ಬಲೆ ಮಂತ್ರಿ.
ಪ್ರಭು, ಪ್ರಭು, ಸೋದರನನ್ನು ಮರಣ ಹೊಂದಿದ್ದಾನೆ ಪ್ರಭು.
ಆ? ನನ್ನ ಸೋದರನ ಮರಣವನ್ನು ಹೊಂದಿದ್ದಾನ?
ಹೌದು ಪ್ರಭು, ನನ್ನ ಕಣ್ಮುಂದೇನೆ ಮರಣ ಹೊಂದಿದ್ದಾನೆ.
ಯಾರು ಆ ದುರಾತ್ಮನು? ನನ್ನ ಸೋದರನನ್ನು ಸಾಯಿಸಿರುವ ದುರಾತ್ಮನು ಯಾರು?
ಅವನು ಮನುಷ್ಯನಲ್ಲ ಪ್ರಭು, ಹಂದಿಯ ರೂಪದಲ್ಲಿದ್ದಾನೆ, ಭಯಂಕರವಾಗಿದ್ದಾನೆ ಪ್ರಭು.
ಏನಿದು ಆಶ್ಚರ್ಯವಾಗಿದೆ! ಒಂದು ಕ್ಷುದ್ರ ಪ್ರಾಣಿ ನನ್ನ ಸೋದರನನ್ನು ಸಾಯಿಸುವೆಯಾ? ಇದೆಲ್ಲ ಮಾಯಾ ವಿಷ್ಣುವಿನ ಕೆಲಸವೇ. ಅವನು ನಮ್ಮ ದಾನವ ಸಾಯಿಸಿ ನನ್ನ ಸೋದರನ ಆತ್ಮಶಾಂತಿಯನ್ನು ಮಾಡುವೆ.
ಆವೇಶಕ್ಕೆ ಇದು ಸಮಯವಲ್ಲ ಕುಮಾರ, ಶಾಂತನಾಗು.
ಆ ದುರಾತ್ಮನನ್ನು ಸಾಯಿಸುವ ತನಕ ನನಗೆ ಶಾಂತಿ ಇಲ್ಲ.
ನನ್ನ ಮಾತು ಕೇಳು ಕುಮಾರ, ಆ ಶ್ರೀಹರಿ ಸಾಮಾನ್ಯದವನಲ್ಲ. ಅವನನ್ನು ನೀನು ಗೆಲ್ಲಬೇಕಾದರೆ ನಿನ್ನ ಶಕ್ತಿ ಸಾಲದು. ನೀನು ಬ್ರಹ್ಮದೇವನನ್ನು ಕುಳಿತು ತಪಸ್ಸು ಮಾಡಿ ಅಪಾರ ಶಕ್ತಿಯನ್ನು ಪಡೆದ ನಂತರ ಹೋಗು.
ಹೌದು ಆಚಾರ್ಯ, ಒಳ್ಳೆಯ ಮಾತನ್ನೇ ಹೇಳಿದೆ. ನನ್ನ ಪಿತಾಮಹ ಬ್ರಹ್ಮದೇವರಿಂದ ಮರಣವೇ ಇಲ್ಲದ ವರವನ್ನು ಪಡೆದು ಮರಳಿ ಬರುವೆನು, ಹೋಗಿ ಬರುವೆನು.
ತಥಾಸ್ತು.
ಬ್ರಹ್ಮದೇವಾಯ ನಮಃ. ಓಂ ನಮೋ ಬ್ರಹ್ಮದೇವಾಯ ನಮಃ. ಓಂ ನಮೋ ಬ್ರಹ್ಮದೇವಾಯ ನಮಃ.
ಭಕ್ತ ಹಿರಣ್ಯಕಶಪ.
ಆಹಾ, ನಮೋ.
ನಿನಗೆ ಕೋರಿಕೆಗಳನ್ನು ನೀಡುವೆ, ಕೋರಿಕೋ.
ಪರಮೇಶ್ವರಿ, ಗಾಳಿಯಿಂದ, ಭೂಮಿಯಿಂದ, ಅಸ್ತ್ರಗಳಿಂದ ರಣರಂಗದಲ್ಲಿ ನನಗೆ ಎದುರು ಯಾರೂ ನಿಲ್ಲದೆ ದೇವರುಗಳನ್ನು ಸೋಲಿಸುವ ಶಕ್ತಿ ಕೊಡು. ನನಗೆ ಮರಣವೇ ಇಲ್ಲದ ವರವನ್ನು ನೀಡು ದೇವ.
ತಥಾಸ್ತು.
ಅವನ ಸಂಗಡಿಗರನ್ನು ಬಂಧಿಸಿ, ಹಿರಣ್ಯನಗರದಲ್ಲಿ ಬಂಧಿಸಿ.
ಆಜ್ಞೆಯ ಪ್ರಭು.
ನೋಡಿದೀಯ ನಾರದ?
ಕಾರ್ಯಕ್ರಮವನ್ನು ಈ ಗಡಿ ಭಾಗದಲ್ಲಿ ಹಮ್ಮಿಕೊಂಡಿದೆ. ಬಹಳಷ್ಟು ಸಂತೋಷದಾಯಕವಾಗಿರ್ತಕ್ಕಂಥ ಕಾರ್ಯಕ್ರಮ ಇದು ಆಗಿದೆ. ಯಾಕೆಂತಂದ್ರೆ ಇದು ಗುಡುಪಲ್ಲಿ, ಇದು ಹೆಸರು ಹೇಳುವಂತಹ ಅನೇಕ ಧರ್ಮಗಳ ಒಂದು ದೇವಾಲಯಗಳಿಂದ ಕೂಡಿರ್ತಕ್ಕಂಥ ಕ್ಷೇತ್ರವಾಗಿದ್ದು, ಇದು ರಾಜ್ಯದ ದೇವಮೂಲೆಯಲ್ಲಿದ್ದು, ಇಲ್ಲಿಂದ ಎಲ್ಲ ಕಾರ್ಯಕ್ರಮಗಳು ಪ್ರಾರಂಭವಾಗಿ ಈ ಕನ್ನಡ ಸಾಹಿತ್ಯ, ಧರ್ಮ ಎಲ್ಲವನ್ನ ಬೆಳೆಸಲಿಕ್ಕೆ ಅತ್ಯಂತ ಅಭೂತಪೂರ್ವವಾದಂತಹ ಒಂದು ಪ್ರೋತ್ಸಾಹವನ್ನ ನೀಡುತ್ತಾ ಬಂದಿರತಕ್ಕಂಥ ಒಂದು ಈ ಒಂದು ಭಾಗದಲ್ಲಿ ಎಲ್ಲ ತೆಲುಗು ಮಾತನಾಡ್ತಕ್ಕಂತಹ ಬಾಂಧವರಿದ್ದರೂ ಸಹ ಕನ್ನಡ ಕಾರ್ಯಕ್ರಮಗಳಿಗೆ ಹೆಚ್ಚಿನ ಒಂದು ಪ್ರೋತ್ಸಾಹವನ್ನ ಕೊಡುತ್ತಾ ಬಂದಿದ್ದೀರಿ. ಇದೇ ರೀತಿಯಲ್ಲಿ ಇನ್ನು ಮುಂದೆ ಈ ಕಾರ್ಯಕ್ರಮಗಳು ನಡೆದು ಈಗಿನ ಎಲ್ಲ ವಿದ್ಯಾರ್ಥಿಗಳು ಅಥವಾ ಮಕ್ಕಳೇನಿದ್ದಾರೆ, ನೀವೆಲ್ಲ ಕೂಡ ಈ ಕಾರ್ಯಕ್ರಮ ಮಾಡ್ತಕ್ಕಂಥದ್ರ ಜೊತೆಗೆ ಕನ್ನಡ ಭಾಷೆಯನ್ನು ಬೆಳೆಸಿ, ಇವತ್ತಿನಿಂದ ನೀವೆಲ್ಲರೂ ಕೂಡ ಮನೆಯಲ್ಲೇ ಕನ್ನಡವನ್ನೇ ಮಾತನಾಡಿ ಈ ಗಡಿ ಭಾಗದಲ್ಲಿ ಕನ್ನಡವನ್ನ ಸ್ವಚ್ಛ ಸ್ವಾತಂತ್ರ್ಯವನ್ನಾಗಿ ಮಾಡ್ತೀರಿ ಅಂತಕ್ಕಂಥ ಒಂದು ಆಶಾಭಾವನೆಯನ್ನು ವ್ಯಕ್ತಪಡಿಸುತ್ತಾ ನೀವೆಲ್ಲ
ಅವರಿಗೆ ನನ್ನ ಧನ್ಯವಾದ ಹೇಳ್ತಾ ಈ ಒಂದು ಎರಡು ಮಾತನಾಡಲು ಅವಕಾಶ ಕೊಟ್ಟ ಎಲ್ಲರಿಗೂ ವಂದಿಸ್ತೀನಿ.
ನಮ್ಮ ಆಚಾರ್ಯ
ಭಕ್ತರಿಗೆ ನಿರೀಕ್ಷೆ ಮಾಡುತ್ತಿರುತ್ತಾರೆ.
ಈ ಒಂದು ಸಲ ಭಕ್ತರ ಭಗವಂತನಿಗೆ ನಿರೀಕ್ಷೆ ಮಾಡಬಾರದ?
ಅಧಿಕ ಪ್ರಸಂಗ ಸಲ್ಲದು. ನಾವು ಈವಾಗ ದಿವ್ಯ ಸಂದರ್ಶನದಿಂದ ಕೃತಜ್ಞತರಾದೆವು.
ದೇವದೇವ, ಈ ತಾಪೋಸ್ತರಿಂದ ಶಾಪಗ್ರಸ್ತರಾದ ನೀವೇ ನಮ್ಮ ಶರಣ್ಯ.
ಜಯ ವಿಜಯವರೇ, ಪೂಜ್ಯರನ್ನು ದರ್ಶನಕ್ಕೆ ಅಪಹಾಸ್ಯ ಮಾಡುವುದು.